ವಿರೋಧ ಪಕ್ಷದಲ್ಲಿದ್ದಾಗಲೇ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದು. ಆವಾಗ ನಮ್ಮ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಿಂದನೂ ಒಂದು ರಿಪೋರ್ಟನ್ನು ಕೂಡ ಸಬ್ಮಿಟ್ ಆಗಿತ್ತು ಮತ್ತು ನಮ್ಮ ಪಕ್ಷದಿಂದ ಕೂಡ ಸಬ್ಮಿಟ್ ಮಾಡಿದ್ದು. ಈಗ ಅದ ನಂತರ ನಾವು ಸರ್ಕಾರಕ್ಕೆ ಬಂದ ಮೇಲೆ ನಾವು ಆ ಒಂದು ಒಳ್ಳೆಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿ ಅವರು ಪ್ರಥಮ ವರದಿಯನ್ನು ಕೊಟ್ಟಿದ್ದಾರೆ. ಇನ್ನು ಎರಡನೇ ವರದಿಯನ್ನು, ಅಂತಿಮ ವರದಿಯನ್ನು ಅವರು ಅದನ್ನು ಕೂಡ ಸದ್ಯದಲ್ಲೇ ಕೊಡ್ತಾ ಇದ್ದಾರೆ. ಆದ್ದರಿಂದ ಅದರಲ್ಲಿ ಭಾಳಷ್ಟು ಗಂಭೀರವಾದಂಥ ಒಂದು ವಿಷಯಗಳು ಅವರು ತಮ್ಮ ಪ್ರಥಮ ವರದಿಯಲ್ಲಿ ಹೇಳಿದ್ದಾರೆ. ಅನೇಕ ವಿಚಾರಗಳು ಭಾಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಯಾವ್ಯಾವ ಕಾರಣಕ್ಕೆ ಈ ಥರ ಅಲ್ಲಿ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಇದೆಲ್ಲವನ್ನು ಹೇಳಿದ್ದಾರೆ. ಸೊ ಈಗ ನಾವು ಒಂದು ಆಯೋಗ ವರದಿ ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಕ್ರಮ ತಗೊಳ್ಬೇಕು. ಆ ಕ್ರಮ ತಗೊಳ್ತಾ ಇದ್ದೀವಿ. ಈಗ SIT ರಚನೆ ಮಾಡಬೇಕು ಅಂತ ಕೂಡ ಆಗಿದೆ. ಆದ್ದರಿಂದ ಇದನ್ನು ನಿಯಮಬದ್ಧವಾಗಿ ಕಾನೂನು ಪ್ರಕಾರ ಏನೇನು ಅವಕಾಶಗಳಿದೆ ಅದರ ಪ್ರಕಾರವೇ ತನಿಖೆಯನ್ನು ಮುಂದುವರಿಸ್ತೀವಿ ಮತ್ತು ಆ ವರದಿ ಆಧಾರದ ಮೇಲೆ ಮುಂದಿನ ಕ್ರಮಗಳು ನಾವು ಜರುಗಿಸ್ತೀವಿ.